ನಮ್ದೇನು ಬೇಡ.
ಪರಿಹಾರ ಪ್ರತಿಯೊಂದು ಕೇಳಿದ ನಿಮ್ಗೆ ಏನಾದರೂ ಒಂದು ಇಂಜುರಿ ಆಗಿರ್ತದೆ, ಸೊ ಅದಕ್ಕೊಂದು ಕಾಯಿಲೆ ಬಂದಿರುತ್ತೆ. ಕಾಯಿಲೆಗೆ ಮೆಡಿಸಿನ್ಸ್ ಹೇಗಿದೆಯೋ ಹಾಗೆ ಪ್ರತಿಯೊಂದು ಸಮಸ್ಯೆಗೂ ಒಂದೊಂದು ಪರಿಹಾರಗಳಂತಿರುತ್ತೆ. ಪರಿಹಾರ ಮಾಡಿಕೊಂಡ್ರೆ ಸೊ ನಿಮ್ಗೆ 100% ನಿಮ್ಗೆ ಅದು ಸಕ್ಸಸ್ ಆಗದೇ ಇದ್ರು ಅಟ್ಲೀಸ್ಟ್ ಒಂದು 50 to 60% ಆದರೂ ಬೆಟರ್ ಅಲ್ವಾ? ಹಾಗೆ ಮಂಗಳ ದೋಷ ಇದೆ ಅಂತ ಯಾರು ಹೇಳಿದ್ರು ಅಂದ್ರಲ್ಲ, ಮಂಗಳ ದೋಷ ಇಲ್ಲ, ಮಂಗಳ ದೋಷ ಇಲ್ಲ ಅವ್ರಿಗೆ. ರಾಶಿ ಬಂದು ಕರ್ಕಟಕ, ಪಕ್ಷ ಬಂದು ಶುಕ್ಲ ಪಕ್ಷದಲ್ಲಿ ಹುಟ್ಟಿರೋದು, ತಿಥಿ ಬಂದು ಚತುರ್ಥಿ, ಯೋಗ ಬಂದು ವೃದ್ಧಿ. ಸೂರ್ಯೋದಯ ಅವತ್ತು 5:55 5:55:47ಕ್ಕೆ ಸೂರ್ಯ ಉದಯ ಆಗಿರೋದು. ಸೂರ್ಯ ಅಸ್ತ ಆಗಿರೋದು ಸೊ 6:45 7. ನಕ್ಷತ್ರ ಆಧಾರಿತ ಅವ್ರಿಗೆ ಬೆಳ್ಳಿ ಹಾಕಿ ಬರ್ತದೆ. ಇವಾಗ ಅವ್ರು ಹೇಳಿದ ಟೈಮ್ ಲೆಕ್ಕದಲ್ಲಿ ನಾನು ಎರಡನ್ನೂ ಇನ್ಕ್ಲೂಡ್ ಮಾಡಿ ಹೇಳ್ತಾ ಇದ್ದೀನಿ. ನಕ್ಷತ್ರ ಆಧಾರಿತ ಬೆಳ್ಳಿ ಆಗಿ ಬರ್ತದೆ. ವರ್ಣ ಬಂದು ಬ್ರಾಹ್ಮಣ. ವರ್ಣ ಬಂದು ಬ್ರಾಹ್ಮಣ ಅಂದರೆ ಹೆಚ್ಚು ಕಡಿಮೆ ಬ್ರಾಹ್ಮಣರದ ಆಟಿಟ್ಯೂಡ್ ಬಿಹೇವಿಯರ್ಸ್ ಏನಿರ್ತದೋ ಅದೇ ಥರ ನಿಮ್ಮ ಮನೆಯವರು ಅವರು ನಾನು ಹೇಳಿದ್ರು ನಿಮಗೆ ಕ್ಯಾಸ್ಟ್ ಬಂದು ಎಲ್ಲ ಜನಗಳು ಮಾಡ್ಕೊಂಡ್ರು, ಆಯಿತಾ? ಇವಾಗ ಲಿಂಗಾಯತ್ಸು ಬ್ರಾಹ್ಮಣರುಗಳಿಗೆ ಇಷ್ಟು ವರ್ಷ ಈಗ ಮಿಲಿಯನ್ ನಿಮಗೆ ಸತ್ಯಯುಗ, ದ್ವಾಪರ ಯುಗ, ತ್ರೇತಾಯುಗ ಎಲ್ಲ ಇದು ಕಲಿಯುಗ 4-5 ಯುಗಗಳಲ್ಲೂ ಈ ಜಾತಿ ಗೀತಿ ಅಂತ ಮಾಡ್ಕೊಂಡು ಬಂದರು. ಇವಾಗ ಯಾವಾಗ ಹುಡುಗಿರೇ ಸಿಗ್ತಾ ಇಲ್ಲ, ಲಿಂಗಾಯತರುಗಳು ಬ್ರಾಹ್ಮಣರುಗಳು ಸೆಟ್ರುಗಳೇ ಯಾವ ಕ್ಯಾಸ್ಟ್ ಆದ್ರೂ ಪರವಾಗಿಲ್ಲ ನಾವು ಮನೆ ತುಂಬಿಸ್ಕೋತೀವಿ ಅಂತ ರೆಡಿ ಇದ್ದಾರೆ. ಅಂದ್ರೆ ಇವ್ರ ಅನುಕೂಲಕ್ಕೆ ಜಾತಿ ಮಾಡ್ಕೊಂಡಿದ್ದು, ಈಗ ಅನಾನುಕೂಲ ಆಗಿದೆ, ಜಾತಿ ಬಿಟ್ಬಿಟ್ಟು ನನಗೆ ಜಾತಿನೇ ಇಲ್ಲ ಅಂತಿದ್ದಾರೆ. ಸೊ ಅಂದ್ರೆ ಇವ್ರು ಹೇಗೆ ಬೇಕಾಗೆ ಮಾಡ್ಕೋಬಹುದು. ಇಲ್ಲಿ ಕಾನೂನುಗಳು ಹಾಗೇನೆ, ಜಾತಿಗಳು ಹಾಗೇನೆ, ದೇವ್ರುಗಳು ಹಾಗೇನೆ, ಯಾವುದು ಟ್ರೂ ಸತ್ಯ ಇದೆ ಅದೆಲ್ಲವನ್ನ ಒಂದು ಕಡೆ ಗಂಟು ಕಟ್ಟಿ ಸೈಡ್ಗೆ ಇಟ್ಬಿಟ್ಟು ಅವ್ರವ್ರ ಅನುಕೂಲಕ್ಕೆ ಹೇಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಸೊ ಇಲ್ಲಿ ಜಾತಿ ಅನ್ನೋದು ಕಾನ್ಸೆಪ್ಟೇ ಇಲ್ಲ ಇಲ್ಲಿ. ಸೊ ಹಾಗಾಗಿ ಒಬ್ಬ ಬ್ರಾಹ್ಮಣ ಅಂದ್ರೆ ಒಬ್ಬ ಬ್ರಹ್ಮಜ್ಞಾನ ಪಡೆದವನು ಎಷ್ಟು ನಾಲೆಡ್ಜ್ ಇರ್ತದೋ ಆ ಥರ ಅಂತ ಅರ್ಥ. ಇಲ್ಲಿ ವರ್ಣ ಬಂದು ಬ್ರಾಹ್ಮಣ ಅಂದ್ರೆ ಈ ಬ್ರಾಹ್ಮಣರು ಎಷ್ಟು ಚಾಕಚಕ್ಯತೆ ಇರ್ತಾರೋ, ಸೊ ಯಾವ್ಯಾವ ಸಮಯ ಸಂದರ್ಭಕ್ಕೆ ಹೇಗೆ ಹೇಗೆ ಚಾಕಚಕ್ಯತೆಯಿಂದ ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ಕೊತಾರೋ ಆ ಥರ ಗುಣಗಳು ನಿಮ್ಮ ಮನೆಯವ್ರಿಗಿದೆ ಅಂತ ಇದೆ.
ನಿಜ.
<laughs> ಯೋನಿ ಬಂದು ಬೆಕ್ಕು, ಇಲ್ಲೂ ಸೇಮ್. ಇದು ನಮ್ಮಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೇಳ್ತೀನಿ. ಪಾಪ ಇಲ್ಲಿ ಏನಿದೆಯೋ ಅದನ್ನ ಮಾತ್ರ ಹೇಳ್ತಿರ್ತೀನಿ ಯಜಮಾನ್ರೆ, ಆಯ್ತಾ?
ಹೇಳಿ ಸರ್, ಏನು ಬೇಜಾರಿಲ್ಲ.
ಆಮೇಲೆ ಏನಿದೋ ಏನೇನೋ ಹೇಳಿದ್ರು ಏನೇನೋ ಅಂತ ಏನೋ ಅನ್ಕೋಬಾರ್ದು,
ಇರೋದು ಅದರಲ್ಲಿ ನೀವು ಹೇಳ್ತಾ ಇದ್ದೀರಿ. ಇಲ್ಲ ಇಲ್ಲ, ಏನಿಲ್ಲ ಕಣೆ. ಇಲ್ಲ ಇಲ್ಲ, ಏನಿಲ್ಲ, ಹೇಳಿ. ಏನು ಅದ್ರಲ್ಲಿ ಇರೋದನ್ನ ನೀವು ಹೇಳ್ತೀರಾ, ಬೇರೆ ಏನಿಲ್ಲ.
ನೀವು ಏನಿದ್ರು ಹೇಳಿ, ನನ್ನ ಕೆಟ್ಟ ಭಾವನೆ ಇದ್ರೂ ಹೇಳಿ.
ರೈಟ್?
ಹಾಂ, ಏನಿದ್ರು ಹೇಳಿ, ಅದ್ರಲ್ಲಿ ಏನಂತೆ
ಅನ್ಯಾಯ ಮಾಡಬೇಕು, ಅಲ್ಲೊಬ್ರಿಗೆ ಅನ್ಯಾಯ ಮಾಡಬೇಕು, ಮೋಸ ಮಾಡಬೇಕು,
ಯಾಕೆಂದ್ರೆ ನಾನು ಯಾವುದನ್ನು ಇಲ್ಲಿ ಕ್ರಿಯೇಟ್ ಮಾಡಿ ಹೇಳೋದಿಲ್ಲ.
ಹೇಳಿ.
ಎಲ್ಲ ಜನಗಳು ನನ್ನ ಕೈಲಾದ ಜನಗಳು ಅನುಕೂಲ ಮಾಡಿದ್ದೀನಿ.
ಇಲ್ಲ, ನೀವೇನು ಹೇಳ್ಬೇಡಿ, ನೀವು ಹೇಳ್ಬಿಟ್ರೆ ನಾನು ಹೇಳಿದ್ದನ್ನ ಅವ್ರು ಫಾಲೋ ಮಾಡಿದ್ರು ಅಂತೀರಿ. ನೀವೇನು
ಹೌದು
ಹಾಂ
ಹೇಳ್ಬೇಡಿ, ನಾನು ಹೇಳ್ತೀನಿ.
ಅಲ್ಲ, ನನ್ನ.
ಹಾಂ, ಹೇಳಿ ಸರ್.
<laughs>
ಹಾಂ, ಹೇಳಿ ಸರ್.
ವ್ಯಾಸ ಬಂದು ಜಲಾಚರ, ಕೆಟ್ಟ ದಿನ ಬಂದು ಬುಧವಾರ. ಬುಧವಾರದಲ್ಲಿ ಅವ್ರು ಯಾವ ಕೆಲಸಗಳನ್ನು ಮಾಡಬಾರ್ದು. ಅದೃಷ್ಟ ಸಂಖ್ಯೆ ಬಂದು 7, ಒಳ್ಳೆಯ ಸಂಖ್ಯೆ ಬಂದು 1, 2, 3, 9, ಕೆಟ್ಟ ಸಂಖ್ಯೆ ಬಂದು 4, 5, 8, 7. ಇವ್ರದ್ದು ಈ ನಿಮ್ಮ ಯಜಮಾನ್ರದ್ದು ಜಲತತ್ವ, ಇದು ನರಸಿಂಹ ಇನ್ಕ್ಲೂಡ್ ಔಟ್ ಕೊಟ್ಟಿದ್ದ ಟೈಮು, ಇದೆರಡೂ ಸೇರಿ ನಾನು ಕ್ಯಾಲ್ಕುಲೇಟ್ ಮಾಡಿ ಹೇಳ್ಬೇಕು ಅಂದರೆ
ಹಾಂ ಹಾಂ, ನರಸಿಂಹಯ್ಯ ಅನ್ನೋದ್ರಲ್ಲಿ ನೋಡ್ಬಿಟ್ಟು ಒಂಚೂರು ಹೇಳಿ ಸರ್ ನನ್ಗೆ ಯಾಕೋ ಅದೇ ನಾವು ಮನೆ ದೇವರ ಅವಾಗಿಂದ ಕರೀತಾ ಇರೋದು.
ಜಲತತ್ವ ಅಂದರೆ ಈ ಯಾವುದು ಇದು ಕಟಕ ಅಂದ್ರೆ ಕರ್ಕಟಕ ರಾಶಿ ಇದೆ, ಇದ್ರದ್ದು ಸಿಂಬಲ್ ಬಂದು ಹೇಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈ ಹೇಡಿ ನೋಡಿದ್ರೆ ಹೇಗಿರ್ತದೆ, ನೋಡೋದಕ್ಕೆ ಭಯವನ್ನ ಹುಟ್ಟಿಸ್ತದೆ ಅದು.
ಹ್ಞೂ
ಅದನ್ನ ನೋಡಿದ್ರೆ ಒಂಥರ ಅಕ್ವರ್ಡ್ ಕಾಣಿಸ್ತಿರ್ತದೆ, ಮುಟ್ಟೋದಕ್ಕೆ ಭಯ ಆಗ್ತದೆ.
ಹ್ಞೂ
ಸೊ ಆ ಥರ.
ಹ್ಞೂ
ಸೊ ಶನಿ ಮುನಿದರೆ ಈ ಕಟಕ ರಾಶಿಯವರು ಸ್ವಲ್ಪ ಆ ಕಡೆ ಈ ಕಡೆ ಎರಡು ಕಡೆ ಜಂಪ್ ಮಾಡುವಂತಹ ಸ್ವಭಾವ.
ಹ್ಞೂ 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 ಹ್ಞೂ
ಸೊ ನೋಡಿ, ಇದೇ ಇವಾಗ ನೀವು ಹೇಳಿದ್ರಲ್ಲ ಟೈಮ್ ನಿಮ್ಮ ಯಜಮಾನರು, ಅದೇ ಟೈಮು ಈ ಜಲತತ್ವ ಈ ಕಟಕ ರಾಶಿನಲ್ಲಿ ನೆಹರು ಕೂಡ ಹುಟ್ಟಿದ್ದು, ಇಂದಿರಾ ಗಾಂಧಿನೂ ಇದೇ ಕರ್ಕಟಕ ರಾಶಿನಲ್ಲಿ ಹುಟ್ಟಿದ್ದು.
ಹ್ಞೂ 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 ಹ್ಞೂ.
ಮತ್ತೆ ಇವರು ಆಡಳಿತದಲ್ಲ ಸಂದರ್ಭಗಳಲ್ಲಿ ಗಟ್ಟಿಯಾಗಿರ್ತಾರೆ, ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ. ಸೊ ಇವ್ರದ್ದು ಬಂದು ಔರಂಗಜೇಬ್ ಹುಟ್ಟಿದ್ನಲ್ಲ, ಔರಂಗಜೇಬ್ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ, ಹಿಸ್ಟ್ರಿ ಓದಿದ್ರೆ ಗೊತ್ತಿರ್ತದೆ.
ಹೆಸ್ರು ಮಾತ್ರ ಕೇಳಿದ್ದೀವಿ ಹೇಳಿ ಸರ್.
ಔರಂಗಜೇಬ್ ಅನ್ನೋ ಒಬ್ಬ ರಾಜ, ಅವನು ಸೇಮ್ ನೀವು ಹೇಳಿದ್ದ ನಕ್ಷತ್ರ ಟೈಮು ಪುಷ್ಯ ನಕ್ಷತ್ರದಲ್ಲಿ ಕರ್ಕಟಕ ರಾಶಿನಲ್ಲೇ ಹುಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಔರಂಗಜೇಬನು ಹೀಗೇನೆ.
ಹ್ಞೂ
ಸೊ ಅವನ ಕೆಲಸ ಕಾರ್ಯಗಳನ್ನ ಅವನ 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 ರಾಜನಾಗಿದ್ಕೊಂಡು ಅವನ ಕಿಂಗ್ಡಮ್ನ ಹೇಗೆ ನಡೆಸ್ಕೊಂಡು ಬಂದ ಆ ಎಲ್ಲ ನಡವಳಿಕೆಗಳು ಈ ಕರ್ಕಟಕ ರಾಶಿನಲ್ಲಿ ಇರೋವ್ರಿಗೆ ಬರ್ತದೆ.
ಹ್ಞೂ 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 ಹ್ಞೂ
ಪುಷ್ಯ ನಕ್ಷತ್ರ ಕರ್ಕಟಕ ರಾಶಿನಲ್ಲಿ ಹುಟ್ಟಿದವ್ರಿಗೆ ಬರ್ತದೆ.
ಹ್ಞೂ ಹ್ಞೂ
ಸೊ ಅಂದ್ರೆ
ಹ್ಞೂ
ಇಲ್ಲಿ ನೆಹರು ಆಗ್ಲಿ, ಇಂದಿರಾ ಗಾಂಧಿ ಆಗ್ಲಿ, ಅಥವಾ ಈ ಔರಂಗಜೇಬ್ ಆಗ್ಲಿ, ಇವರೆಲ್ಲರೂ ಒಂದು ರಾಜ್ಯವನ್ನ ಆಳದಂತಹವರು. ಸೊ ಅಂದ್ರೆ ಪೊಲಿಟಿಷಿಯನ್, ರಾಜಕಾರಣಿಗಳು ಅಂತೀವಲ್ಲ, ಆ ಒಂದು ರಾಜಕಾರಣದ ಗುಣ ನಿಮ್ಮ ಯಜಮಾನರಲ್ಲಿ ಇದೆ. ಅವ್ರು ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. ಸೊ ಆ ಥರ ರಾಜಕಾರಣ ಮಾಡುವಂತಹ ಗುಣ ಇದೆ. ಬುಧ ಆಶ್ಲೇಷ ನಕ್ಷತ್ರ, ಇವರು ಒಂಥರ ನಿಗೂಢ ಶಕ್ತಿ, ಅರ್ಥ ಮಾಡ್ಕೊಳ್ಳೋದೇ ಕಷ್ಟ.
ಹ್ಞೂ
ಹೊರಗೆ ಒಂಥರ ಮಾಡ್ತಾರೆ, ಒಳಗೆ ಒಂಥರ ಮಾಡ್ತಾರೆ.
ಹ್ಞೂ ಹ್ಞೂ
ಮೀನ್ಸ್ ಈ ಹೇಡಿ ಇದೆಯಲ್ಲ, ನೋಡೋದಕ್ಕೆ ಹೊರಗಡೆ ತುಂಬಾ ಹಾರ್ಡಾಗಿ ಕಾಣಿಸುತ್ತೆ, ಬಟ್ ಒಳಗಡೆ ಸಾಫ್ಟ್ ಟಿಶ್ಯೂಸ್ ಇದೆ ಅದಕ್ಕೆ. ಬಟ್ ಹಾಗೆ ನಿಮ್ಮ ಮನೆಯವ್ರಿಗೆ ನೋಡೋರ್ಗೆ ಹೊರಗಡೆಯಿಂದ ಕೆಟ್ಟವ್ರ ಥರ ಇದ್ರೂ ಒಳಗಡೆ ಸ್ವಲ್ಪ ಮೃದು ಸ್ವಭಾವ ಇದೆ ಅಂತೇಳಿ ಹೇಳ್ತಾ ಇದೆ.
ಸೊ ಅನೇಕ ಸಂದರ್ಭಗಳಲ್ಲಿ ಇದು ಅವರಿಗೆ ದೌರ್ಬಲ್ಯ ಆಗ್ತದೆ. ಕೆಲವು ಸಲ ಸಹಾನುಭೂತಿಯನ್ನ ತೋರಿಸ್ತಾರೆ. ತನಗೆ ಬೇಕಾದಂತೆ ಜೀವನವನ್ನ ನಿರ್ಮಿಸಿಕೊಳ್ಳುವಂತಹ ವ್ಯಕ್ತಿ.
ಹಂಗೆ ನಡೀತಾ ಇರೋದು ಜೀವನಕನ.
ರಾಜಕಾರಣಿ, ತುಂಬಾ ಬುದ್ಧಿವಂತಿಕೆಯಿಂದ ಜನಮೆಚ್ಚುಗೆಯನ್ನ ಪಡೆದಿದ್ದಾರೆ.
ಸರಿ ಸರ್.
ಇನ್ಕ್ಲೂಡ್ ಮಡದಿ, ಮಕ್ಕಳು, ಜನ ಎಲ್ಲರನ್ನು ಕೂಡ ತುಂಬಾ ಬುದ್ಧಿವಂತಿಕೆಯಿಂದ ಸೊ ಆಳ್ತಿದ್ದಾರೆ.
ಅದು ನಿಜ ಸರ್, 100% ಸತ್ಯ ಅದು.
ಚಂದ್ರ ಆಳ್ವಿಕೆಯಲ್ಲಿರುವ ಕರ್ಕಟಕ ರಾಶಿಯವರಲ್ಲೂ ಒಮ್ಮೆ ವಿಚಿತ್ರವಾಗಿ ರಾಜ, ಮತ್ತೊಮ್ಮೆ ಆಳು. ಅಂದ್ರೆ ಈಗ ನಿಮ್ಮ ಯಜಮಾನರದು ಇಲ್ಲಿ ಚಂದ್ರ ಈ ಕರ್ಕಟಕ ರಾಶಿಯನ್ನ ಆಳ್ತಾ ಇರೋದ್ರಿಂದ ಈ ರಾಶಿನಲ್ಲಿ ಹುಟ್ಟದವರು, ಈ ನರಸಿಂಹ ಅಂತ ಹೆಸರಿಟ್ಕೊಂಡವರು ಸೇಮ್ ಒಮ್ಮೆ ವಿಚಿತ್ರವಾಗಿ, ಅಂದ್ರೆ ಕೆಲವು ಸಾರಿ ವಿಚಿತ್ರವಾಗಿ ನಡ್ಕೊಂತಾರೆ, ಕೆಲವು ಸಾರಿ ರಾಜನ್ ತರ ಸೊ ಎಲ್ಲ ಕಂಟ್ರೋಲ್ ಇಟ್ಕೊಂತಾರೆ, ಇನ್ನೊಂದ್ಸಲ ಪೂರ್ತಿ ನನಗೇನು ಬೇಡ, ನನಗೇನು ಗೊತ್ತಿಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತೇಳಿ ಕೈ ಬಿಟ್ಬಿಟ್ಟು ಸುಮ್ಮನೆ ಕುಂತ್ಕೊಂಡ್ಬಿಡ್ತಾರೆ. ಕೆಲವೊಮ್ಮೆ ಧೈರ್ಯಶಾಲಿ, ಮತ್ತೊಮ್ಮೆ ಅಧೈರ್ಯಶಾಲಿ.
ಹ್ಮ್
ಸೊ ಇವರ ಯೌವನದಲ್ಲಿ ರೂಪ ಆಕರ್ಷಕವಾಗಿತ್ತು. ಜನರನ್ನು ಮಾತಿನಲ್ಲಿ ಮೋಡಿ ಮಾಡಿ ಸೊ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವಂತಹವರು ಅಂತ ಇದೆ.
ನಿಜ ನಿಜ ಹೇಳಿ ಸರ್.
ಅದೇನು ನನಗೆ ಗೊತ್ತಿಲ್ಲ.
ಹಾ ಹೇಳಿ ಸರ್, ಹೇಳಿ ಸರ್, ಹೇಳಿ ಹೇಳಿ.
ಈ ರಾಶಿಯವರು ರಾಜಕಾರಣದಲ್ಲಿ ಸಫಲತೆಯನ್ನ ಪಡೆಯುತ್ತಾರೆ.
ಹ್ಮ್
ವ್ಯಾಪಾರದಲ್ಲೂ ಸಫಲತೆ ಇದೆ.
ಹ್ಮ್
ಬಟ್ ಇವರು ಅದಕ್ಕೆ ಹೋಗಿದಾರೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಈ ಬಾರ್ ಅಂಡ್ ರೆಸ್ಟೋರೆಂಟ್ ವ್ಯಾಪಾರ ಸೊ ಇದರಲ್ಲೂ ಕೂಡ ಇವರಿಗೆ ಒಳ್ಳೆ ಏಳಿಗೆ ಇತ್ತಂತೆ,
ಹ್ಮ್ ಹ್ಮ್ ಅದ್ಯಾವುದು ಮಾಡಿಲ್ಲ ಬಿಡಿ ಸರ್, ವ್ಯಾಪಾರ ಏನು ಮಾಡಿಲ್ಲ.
ಮಾಡಿಲ್ಲ.
ಹ್ಮ್
ಜೊತೆಗೆ ಇಲ್ಲಿ ಏನಿದೆಯೋ ಅದು ಹೇಳ್ತೀನಿ ಯಜಮಾನ್ರೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಹೇಳಿ ಸರ್. ಅಯ್ಯೋ ಅದ್ರಲ್ಲೇನು.
ಸೋಕಿವಾಲ ಅಂತ ಇದೆ.
ಹಾ
ತನ್ನ ಹೊಟ್ಟೆ ಬಟ್ಟೆ ತುಂಬಿಸಿಕೊಳ್ಳುವ ತನ್ನ ಸುಖಕ್ಕಾಗಿ ಯಾವುದೇ ವ್ಯವಹಾರ ಮಾಡಬಲ್ಲ ಮೋಡಿಗಾರ, ಆಸೆ ಬುರುಕ ಮತ್ತು ಸ್ವತಂತ್ರರು.
ಹ್ಮ್ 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 ಅದು ನಿಜ.
ಅಂದ್ರೆ ಯಾವಾಗಲೂ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿರ್ಬೇಕು ಅಂತ ಬಯಸ್ತಾರೆ.
ಹ್ಮ್ ಹೌದೌದು ಹೌದೌದು.
ಜೊತೆಗೆ ಸ್ವಲ್ಪ ಸ್ವಾರ್ಥಿಗಳು ಕೂಡ ಆಗಿದ್ದಾರೆ.
ಹ್ಮ್
ಪಾಯಿಂಟ್ ನಂಬರ್ 3, ನೀವು ಸೂಕ್ಷ್ಮ ಸ್ವಭಾವದವರು.
ಹ್ಮ್
ಅಂದ್ರೆ ನಿಮ್ಮ ಯಜಮಾನರು ಸ್ವಲ್ಪ ಸೂಕ್ಷ್ಮ ಸ್ವಭಾವದವರು.
ಹ್ಮ್
ಹಲವಾರು ಜನರಿಗೆ ಸಹಾಯ ಮಾಡಿದ್ದೀರಿ. ಆದರೆ ಜನ ಕೆಲವರು ನೆನಪಿಸಿಕೊಳ್ಳುತ್ತಾರೆ, ಮತ್ತೆ ಕೆಲವರು ಮರೆತಿದ್ದಾರೆ. ಪಾಯಿಂಟ್ ನಂಬರ್ 4, ಸ್ವಭಾವತಃ ಬಹಳ ಅಚ್ಚುಕಟ್ಟಾಗಿರುವಂತಹ ವ್ಯಕ್ತಿ.
ಹ್ಮ್ ಹ್ಮ್
ಅಂದ್ರೆ ನೀಟ್ನೆಸ್, ಬಟ್ಟೆ ಗಿಟ್ಟೆ ಎಲ್ಲ ಸ್ವಲ್ಪ ನೀಟಾಗಿ ಅಚ್ಚುಕಟ್ಟಾಗಿರುತ್ತೀರಿ.
ಹ್ಮ್ ಹ್ಮ್
ನಿಮಗೆ ಬೆಳೆಯುವ ಹಲವಾರು ಅವಕಾಶಗಳು ಬಂದಿವೆ.
ಹ್ಮ್
ಕೆಲವನ್ನ ಉಪಯೋಗಿಸಿಕೊಂಡಿದ್ದೀರಿ, ಕೆಲವೊಂದನ್ನ ಬಿಟ್ಟು ಬಿಟ್ಟಿದ್ದೀರಿ.
ಹ್ಮ್ ಹ್ಮ್
ಹೌದಾ ಯಜಮಾನ್ರೆ?
ಹೇಳಿ ಹೇಳಿ.
ಹಾಂ.
ಪಾಯಿಂಟ್ ನಂಬರ್ 5, ನೀವು ಕೆಲವು ವಿಚಾರಗಳಿಗೆ ತಾರತಮ್ಯವನ್ನ ಮಾಡುತ್ತೀರಿ. ಇಂದು ಮುಂದು ನೋಡುವ ವ್ಯಕ್ತಿ, ಅಂದ್ರೆ ಮಾಡ್ಲಾ ಬೇಡವಾ, ಅದ್ ಮಾಡಿದ್ರೆ ಹೇಗೆ, ಇದು ಮಾಡಿದ್ರೆ ಹೇಗೆ, ಯಾವ್ದು ಕರೆಕ್ಟ್ ಯಾವ್ದು ತಪ್ಪು ನೋಡುವ ವ್ಯಕ್ತಿ.
ಅನುಮಾನ ಅನುಮಾನ.
ಪಾಯಿಂಟ್ ನಂಬರ್ 6, ಆನೆ ಹೋಗಿದ್ದೇ ದಾರಿ ಎಂಬಂತೆ ನೀವು ಮಾಡಿದ್ದೀರಿ. ನಾನು ಏನು ಮಾಡ್ತೀನಿ ಅದೇ ಕರೆಕ್ಟ್ ಅಂತ ನಿಮ್ಮನ್ನು ನೀವು ಸಮರ್ಥಿಸಿಕೊಳ್ಳುತ್ತೀರಿ. ಶ್ರೀಲೋಲ ಅಂತ ಬೇರೆ ಇದೆ, ನನಗೆ ಗೊತ್ತಿಲ್ಲ ಏನು ಬೇಕು, ಆಯ್ತಾ?
ಹಾಂ, ಹೇಳಿ ಹೇಳಿ, ಇರೋದೇ ಬರುತ್ತೆ ಹೇಳಿ.
ಪಾಯಿಂಟ್ ನಂಬರ್ 7, ಯಶಸ್ವಿನ ಮೆಟ್ಟಿಲುಗಳನ್ನು ಹತ್ತಲು ಬೇಕಾದ ಗುಣಗಳನ್ನು ನೀವು ಹೊಂದಿದ್ದೀರಿ. ಆದರೂ ಹಿಂಜರಿಕೆಯಿಂದಾಗಿ ನೀವು ಅಲ್ಲಿ ತಲುಪಲು ಆಗಿಲ್ಲ. ಪಾಯಿಂಟ್ ನಂಬರ್ 8, ಹಲವಾರು ನಿರೀಕ್ಷೆಗೆ ಒತ್ತಿರುವ ನೀವು, ಹಲವಾರು ನಿರೀಕ್ಷೆಗಳನ್ನ ಒತ್ತಿರುವ ನೀವು ಆಂತರಿಕ ಮನಸ್ತಾಪಗಳಿಂದ, ಅಂದ್ರೆ ಮನೆಯ ಒಳಗಿನ ಆಂತರಿಕ ಅಂದ್ರೆ ಮನೆ ಒಳಗಡೆ ಅಥವಾ ಸಂಬಂಧದ ಒಳಗಡೆ ಆಂತರಿಕ ವ್ಯವಹಾರಗಳಿಂದ ಯಾವುದೂ ಆಗದೆ ಒತ್ತಡದಲ್ಲಿದ್ದೀರಿ. ಅಂದ್ರೆ ಅವರು ಇವಾಗ ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ. ಸೊ ಆಂತರಿಕ ವ್ಯವಹಾರಗಳನ್ನ ಬಗೆಹರಿಸೋಕ್ಕಾಗದೆ ಒತ್ತಡದಲ್ಲಿದ್ದೀರಿ ಮತ್ತು ರಾಜಿ ಮಾಡಿಕೊಳ್ಳಲು ಒಪ್ಪುವುದಿಲ್ಲ ನೀವು. ಕೆಲವೊಮ್ಮೆ ತುಂಬಾ ಗಾಬರಿ ಒಳಗಾಗುತ್ತೀರಿ, ಗೊಂದಲ ಮಾಡ್ಕೊಳ್ತೀರಿ, ಕನ್ಫ್ಯೂಸ್ ಮಾಡ್ಕೊಳ್ತೀರಿ, ಕನ್ಫ್ಯೂಸ್ ಆಗ್ತೀರಿ. ಪಾಯಿಂಟ್ ನಂಬರ್ 9, ಒಮ್ಮೆಲೆ ಹಲವಾರು ಕೆಲಸಗಳಿಗೆ ಕೈ ಹಾಕುತ್ತೀರಿ. ಯಾವ ಕೆಲಸವನ್ನು ಪೂರ್ಣಗೊಳಿಸುವುದಿಲ್ಲ, ಏಕೆಂದರೆ ನಿಮ್ಮ ಗುಣ ಸ್ವಭಾವವೇ ಅಂತಹದ್ದು. ತಾರುಣ್ಯದಲ್ಲಿ ಮಾಡಿರುವ ತಪ್ಪುಗಳು ನಿಮ್ಮನ್ನ ಬಾಧಿಸುತ್ತಿವೆ. ಅನೇಕ ರೀತಿಯಲ್ಲಿ ಶೋಚನೀಯರಾಗಿರುತ್ತೀರಿ. ಹೀಗಾಗಿ ನೀವು ಸಂಬಂಧದಲ್ಲಿ ಹಗೆತನ ಕಟ್ಟಿಕೊಂಡಿರುತ್ತೀರಿ. ಪಾಯಿಂಟ್ ನಂಬರ್ 10, ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಏನೇನಿದೆಯೋ ಹೇಳಲು ಪ್ರಾರಂಭಿಸಿ. ಆಗ ಮಾತ್ರ ಅರ್ಥಪೂರ್ಣ ಸಂಬಂಧ ಹೊಂದಲು ಸಾಧ್ಯ. ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನ ಎಲ್ಲರನ್ನೂ ಕುಂಡಿಸ್ಕೊಂಡು ಓಪನ್ ಆಗಿ ಹೇಳಿಬಿಟ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ, ಆವಾಗ ಸಂಬಂಧ ಏನದು ಪ್ರಾರಂಭಿಸಿ, ಆಗ ಮಾತ್ರ ಅರ್ಥಪೂರ್ಣ ಸಂಬಂಧ ಹೊಂದಲು ಸಾಧ್ಯ. ಮನಸ್ಸಿನಲ್ಲಿ ಏನೇನಿದೆಯೋ ಅದನ್ನ ನೇರವಾಗಿ ಹೇಳಿ ಅಂತಿದೆ.
ಹ್ಞೂ
ಪಾಯಿಂಟ್ ನಂಬರ್ 11, ನಿಮ್ಮ ಹೆಂಡತಿ ಮಕ್ಕಳಲ್ಲಿ ಒಳಮಸಲತ್ತುಗಳಿವೆ.
ಹ್ಞೂ
ಮುಚ್ಚಿದ ಕೆಂಡದಂತಿದೆ, ಮೇಲೆ ಒಂದು ತರ ಒಳಗೆ ಒಂದು ತರ.
ಹ್ಞೂ
ಒಬ್ಬರ ಏಳಿಗೆ ಮತ್ತೊಬ್ಬರು ಸಹಿಸುತ್ತಿಲ್ಲ.
ಹ್ಞೂ
ಪಾಯಿಂಟ್ ನಂಬರ್ 12, ನಿಮ್ಮ ಕೊನೆಯ ಮಡದಿ ಮಕ್ಕಳು ಬುದ್ಧಿವಂತರು, ಜಿಪುಣರು, ಕವಡೆ ಕಾಸನ್ನ ಕೂಡಿಡುತ್ತಾರೆ.
ಹ್ಞೂ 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 ಹ್ಞೂ
ಇದು ಮುಂದೆ ನೀರಿನಂತೆ ಖರ್ಚಾಗುವ ಸಾಧ್ಯತೆ ಇದೆ.
ಹ್ಞೂ ನಮ್ದ ಸರ್ ಅದು?
ಹೌದು.
ಹಾಂ.
ಪಾಯಿಂಟ್ ನಂಬರ್ 13, ನೀವು ಸಹನೆಯನ್ನ ಕಾಪಾಡಿಕೊಳ್ಳುವಂತಹ ವ್ಯಕ್ತಿ. ಹಲವಾರು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದೀರಿ. ಆದರೂ ಬೆಕ್ಕಿನಂತೆ ಕಣ್ಣು ಮುಚ್ಚಿ ಹಾಲು ಕುಡಿದು ಯಾರೂ ನೋಡಿಲ್ಲ ಎಂದುಕೊಳ್ಳುತ್ತೀರಿ.
ಹ್ಮ್
ವ್ಯವಹಾರ, ನಿದ್ರೆ, ಉದ್ಯೋಗ, ಜಾಣ್ಮೆ ಎಲ್ಲವೂ ನಿಮಗಿದೆ. ಅದ ಸರಿಯಾದ ರೀತಿಯಲ್ಲಿ ನಿಭಾಯಿಸಬೇಕು, ನಿಭಾಯಿಸಿಲ್ಲ.
ಹ್ಮ್ ಹ್ಮ್
ಇದು ನಿಮ್ಮ ಮಕ್ಕಳಿಗೂ ಬರಬಹುದು.
ಹ್ಮ್
ಪಾಯಿಂಟ್ ನಂಬರ್ 14, ಕೆಲವೊಮ್ಮೆ ಗಡಿಬಿಡಿ ಮಾಡಿಕೊಂಡು ಬಿಡುತ್ತೀರಿ.
ಹ್ಮ್ ಹ್ಮ್
ಮತ್ತೆ ಗೊತ್ತಿಲ್ಲದವರಂತೆ ನಿಮ್ಮಿಷ್ಟಕ್ಕೆ ನೀವೇ ಸುಮ್ಮನಾಗಿ ಬಿಡುತ್ತೀರಿ.
ಹ್ಮ್
ರಾಜಕೀಯ, ಬ್ಯಾಂಕಿಂಗ್, ಸರ್ಕಾರಿ ಸೇವೆ, ವಿಮಾ ಸಂಸ್ಥೆಗಳಿಂದ ಸಾಕಷ್ಟು ಚೀಟಿ ವ್ಯವಹಾರಗಳಿಂದ ಹಣ ಮಾಡಿದ್ದೀರಿ.
ಹ್ಮ್
ನೀವು ಹಲವಾರು ಕೆಟ್ಟ ಕೆಲಸಗಳನ್ನ ಮಾಡಿದ್ದೀರಿ ಹಾಗೂ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರಿ.
ಹ್ಮ್
ಆದ್ದರಿಂದ ಏಕತಾನತೆ ಕಾಡುತ್ತಿದೆ.
ಹ್ಮ್ ಹಂಗಂದ್ರೆ ಸರ್ ಅದ್ ನಂಗೆ ಹೇಳಿ ಬಿಡ್ತೀನಿ, ಬಿಡ್ಸಿ ಹೇಳ್ತಾ ಇಲ್ಲ.
ಏಕತಾನತೆ ಅಂದ್ರೆ
ಮೇನ್ ಮೇನ್ ಹೋಯ್ತಾ ಇದ್ರೆ ಬಿಡ್ಸಿ ಹೇಳ್ತಾ ಇಲ್ಲ. ಒಂದೊಂದು ನನ್ಗೆ ಅರ್ಥ ಆಗುತ್ತೆ, ಒಂದೊಂದು ಅರ್ಥ ಆಗಲ್ಲ ನಂಗೆ. ಇರೋದೇಳಿ ಅದ್ರ ಏನಿಲ್ಲ.
ಮಗಳಿಗೆ ಅರ್ಥ ಆಗ್ತದೆ, ಮಗಳಿಗೆ ಅರ್ಥ ಆಗ್ತದೆ, ನಿಮ್ಮ ಯಜಮಾನರು ಬುದ್ಧಿವಂತರು ಅವ್ರಿಗೆ ಅರ್ಥ ಆಗ್ತದೆ.
ಹಾ, ಇಲ್ಲ ಇಲ್ಲ ಅರ್ಥ ಆಗಲ್ಲ ನನ್ಗೆ. ಮೇನ್ ಅಷ್ಟು ನನ್ಗಿನ್ನ ಇವ್ರೇನು ಬುದ್ಧಿವಂತರ ಏನಲ್ಲ ಇವ್ರಿಬ್ರು ನನ್ಗಿಂತ.
ಏಕತಾನತೆ ಮೀನ್ಸ್ ಸೊ
ಒಬ್ರು ಏಕ ಅಂತ ಅಂದ್ರೆ ಹಾ
ಅಂದ್ರೆ ಒಂಟಿತನ ಕಾಡ್ತಾ ಇದೆ.
ಹಾ ಹಾ
ಎಲ್ಲೂ ನಿಂತ್ಕೊಳ್ಳೋದಕ್ಕೆ ಒಂದು ಕಡೆ ಪರ್ಮನೆಂಟ್ ಜಾಗ ಇಲ್ಲ.
ಹಾ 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 ಹ್ಮ್
ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಕಡೆ ಇದ್ದಾರೆ. ಬಟ್ ಆ ಒಂಟಿತನ ಅನ್ನೋದು ಕಾಡ್ತಾ ಇದೆ ಅಂತ ಅದರ ಅರ್ಥ.
ಹ್ಮ್ ಅವಾಗ್ಲೂ ಹೇಳಿದ್ರಲ್ಲ ಕೊನೆ ಹೆಂಡತಿ ಮಕ್ಳು ಅಂದ್ರಿ. ಅದೇ ನೀರಲ್ಲಿ ಏನ್ ಸರ್ ಅದು, ನಾವು ಕಷ್ಟಪಟ್ಟೆ ಮಾಡ್ತಾ ಇದ್ದೀವಿ, ಅದೇನಾಯ್ತದೆ ಅಂತ. ಅದೇ ಅದನ್ನ ಬಿಟ್ಟು ಹೇಳಿಲ್ಲ ನೀವು, ಹೊಂಟೋದ್ರಿ
ನನಗೆ
ಅದೇ ಅದು ಬಿಡಿಸಿ ಹೇಳಿ ಅದನ್ನು.
ಸುಮ್ನೆ ನೀವು.
ನಿಮ್ಮ ಕೊನೆಯ ಮಡದಿ ಮಕ್ಕಳು ಬುದ್ಧಿವಂತರು, ಜಿಪುಣರು, ಕವಡೆ ಕಾಸನ್ನು ಕೂಡಿಡುತ್ತಾರೆ.
ಹಾ ಹಾ ಹಾ
ಸೊ ಮುಂದೆ ಹಲವಾರು ಬಾರಿ ನೀರಿನಂತೆ ಹಣ ಖರ್ಚಾಗುವ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಮದುವೆ ಮಾಡಿ ಖರ್ಚು ಮಾಡ್ತೀರೋ, ಮಗಳು ವರದಕ್ಷಿಣೆ ಕೊಟ್ಟು ಖರ್ಚು ಮಾಡ್ತೀರೋ, ಗಾಡಿ ತಗೊಂಡು ಖರ್ಚು ಮಾಡ್ತೀರೋ, ಮನೆ ಕೊಟ್ಟು ಖರ್ಚು ಮಾಡ್ತೀರೋ, ಬಟ್ ದುಡ್ಡು ಖರ್ಚಾಗ್ತದೆ ಅಷ್ಟೇ.
ಹ್ಮ್ ಬೇರೆಯವ್ರಿಗೆ ಕೊಟ್ಟು ಖರ್ಚು ಮಾಡ್ತೀವೋ ಗೊತ್ತಿಲ್ಲ. ಹಾ ಹಾ ಸರಿ ಸರಿ.
ನೀವು ಇಷ್ಟ ಬಂದಾಗ ಹೋಗಿ ಬಂದು ಮಾಡಬಲ್ಲಿರಿ.
ಹ್ಮ್
ನೀವು ಹಲವಾರು ಏಕನತೆ ಕಾಡುತ್ತಿದೆ. ಉಪ್ಪು ತಿಂದವ ನೀರು ಕುಡಿಯಲೇಬೇಕು. ಮುಂದಾದರೂ ಸದುದ್ದೇಶ ಕಾರ್ಯಗಳಿಗೆ ಕೈ ಹಾಕಿ.
ಹ್ಮ್
ಪಾಯಿಂಟ್ ನಂಬರ್ 7, ನೀವು ಇಷ್ಟ ಬಂದಾಗ ಹೋಗಿ ಬಂದು ಮಾಡಬಲ್ಲಿರಿ.
ಹ್ಮ್
ಕೆಲವು ತೀರ್ಥಯಾತ್ರೆಗಳನ್ನ ಮಾಡಿದ್ದೀರಿ, ಮಾಡುವ ಅವಕಾಶಗಳು ಮುಂದೆ ಇವೆ.
ಹ್ಮ್ ಸರ್ ಅದೆಲ್ಲ ನಿಜ.
ಆರೋಗ್ಯ, ನೀವು ಅದಮ್ಯ ಚೈತನ್ಯ ಹೊಂದಿದ್ದೀರಿ. ಅತಿಯಾದ ಶ್ರಮ ಪಡದ ಹೊರತು ನೀವು ಹೆಚ್ಚು ಬಳಲುವುದಿಲ್ಲ. ಅಂದ್ರೆ
ಕಾಯಿಲೆಯಿಂದ ಬಳಗಲ್ಲ ಅಂತ.
ತುಂಬಾ ಶ್ರಮ ಪಡೋಕ್ಕೂ ಹೋಗುದಿಲ್ಲ, ಕಾಯಿಲೆನೂ ತಂದ್ಕೊಳ್ಳೋದಿಲ್ಲ.
ಹಾಂ, ತಂದ್ಕೊಳ್ಳೋದು.
ಅದಮ್ಯ ಚೇತನ ಅಂದ್ರೆ ಒಂದು ಶಕ್ತಿ, ಅಂದ್ರೆ will power ಚೆನ್ನಾಗಿದೆ ಅಂತ.
ಮೀಡಿಯಮ್. ಹಾಂ, ಸರಿ.
ನೀವು ಎರಡೂ ತುದಿಗಳಲ್ಲಿ ಮೇಣದ ಬತ್ತಿಯನ್ನ ಸುಡಬಹುದಾದರೂ ಹಾಗೇ ಮಾಡುವುದು ಒಳ್ಳೆಯದಲ್ಲ.
ಹ್ಞೂ ಹ್ಞೂ
ಬ್ಯಾಂಕಿನಿಂದ ಹಣ ಹೊರತೆಗೆಯಬೇಡಿ.
ಹ್ಞೂ ತೆಗ್ದಿಲ್ಲ ಕಣ ಬಿಡಿ, ಅವರು ಮಡಿಕೊಂಡೋಗ್ಬೇಕಲ್ಲ.
ದುಡ್ಡು ಕಿತ್ತುಕೊಳ್ಳುವವರು ಇದ್ದಾರೆ.
ಹ್ಞೂ
ಹಲವಾರು ತೊಂದರೆ ನೀವೇ ತಂದಿಟ್ಟುಕೊಂಡಿದ್ದೀರಿ.
ಹ್ಞೂ
ಅತಿ ಜಾಣತನ ಪ್ರದರ್ಶಿಸುತ್ತಿದ್ದೀರಿ.
ಹ್ಞೂ
ನೀವು ಮಕ್ಕಳಿಗೂ ನಿಮ್ಮ ಮಕ್ಕಳಿಗೂ ಇದೇ ಗುಣಗಳಿವೆ.
ಹ್ಞೂ
ನಿಮಗೆ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ ಹಾಗೂ ಮುಂದೆ ಕಣ್ಣಿನ ಸಮಸ್ಯೆ ಬರಬಹುದು.
ಹ್ಞೂ
ನಿಮ್ಮ ಹವ್ಯಾಸಗಳು ರಾಜಕಾರಣ, ಪರೋಪಕಾರ, ಇದ್ದಕ್ಕಿದ್ದಂತೆ ತಾಳ್ಮೆ ಕಳೆದುಕೊಳ್ಳುತ್ತೀರಿ ಮತ್ತು ಅವುಗಳನ್ನು ಪಕ್ಕಕ್ಕಿಡುತ್ತೀರಿ, ಮತ್ತೊಂದನ್ನು ಆಯ್ಕೆ ಮಾಡುತ್ತೀರಿ. ಕಾಲಕ್ರಮೇಣ ಅದೇ ಹಣೆ ಬರಹಕ್ಕೆ ಗುರಿಯಾಗುತ್ತದೆ.
ಹ್ಞೂ
ಪ್ರೀತಿ ವಿಷಯ, ನೀವು ಬಹಳ ಸಹಜವೆಂಬಂತೆ ಮದುವೆಯಾಗಿರುತ್ತೀರಿ. ಆದರೂ ಸಂಬಂಧಗಳನ್ನು ಬ್ಯಾಲೆನ್ಸ್ ಮಾಡುತ್ತೀರಿ. 5 ಹೆಂಗಸರ ಸಹವಾಸ ಮಾಡಿದ್ದೀರಿ.
ಹ್ಞೂ
ಹಣಕಾಸು, ಹಣದ ವಿಷಯದಲ್ಲಿ ಅದೃಷ್ಟವಂತರು. ಐಸಾರಾಮಿ ಇಲ್ಲದಿದ್ದರೂ ಊಟ ಬಟ್ಟೆಗೆ ನೇರ ಮಾಡಿಕೊಂಡು ಬಿಡುತ್ತೀರಿ.
ಹ್ಞೂ
ಸಾಕಷ್ಟು ಹಣವಿದೆ. ಹಲವಾರು ಬಾರಿ ಅಪಾಯ ಬಂದಿದ್ದರೂ ಅದೃಷ್ಟವಶಾತ್ ಬಚಾವಾಗಿದ್ದೀರಿ.
ಹ್ಞೂ ಹ್ಞೂ
ಪೂರ್ವಜರ ಆಸ್ತಿ ಬಳುವಳಿಯಾಗಿ ಬಂದಿದೆ.
ಹ್ಞೂ
ತೊಂದರೆ ಇಲ್ಲ. ಆರಾಮ ಜೀವನ ಸಾಗಿಸುವಷ್ಟು ಇದೆ. ಶಿಕ್ಷಣ, ಜೀವನದಲ್ಲಿ ನಿರ್ವಹಣೆಗೆ ಬೇಕಾಗುವಷ್ಟು ಶಿಕ್ಷಣ ಇದೆ. ನಿಮ್ಮ ಬಳಗದವರು ಹಿಂದೆ ನಿಮ್ಮನ್ನು ಆಡಿಕೊಂಡು ನಗಾಡುತ್ತಾರೆ, ಮುಂದೆ ನೀನೇ ರಾಜ ಎಂದು ಎತ್ತಿಕ್ಕುತ್ತಾರೆ.
ಹ್ಞೂ.
ಕರ್ಕಟಕ ರಾಶಿ ಭವಿಷ್ಯ 2024ರ ಪ್ರಕಾರ ಗುರು ಕರ್ಕಟಕ ರಾಶಿಯ 10ನೇ ಮನೆಯಲ್ಲಿದ್ದಾನೆ. ಇದು 3 ಹರಕೆಗಳನ್ನು ತೀರಿಸಿದ ಪ್ರಭಾವವಾಗಿರುತ್ತದೆ. ಇದು ವೃತ್ತಿ ಮತ್ತು ಕುಟುಂಬ ನಡುವೆ ಬ್ಯಾಲೆನ್ಸ್ ಮಾಡಲು ಸಹಾಯ ಆಗುತ್ತಿಲ್ಲ.
ಹಂಗಂದ್ರೆ ಸರ್?
ಅಂದ್ರೆ ನಿಮ್ದು ಯಾವುದೋ 3 ಹರಕೆಗಳಿದೆಯಂತೆ, ಆ 3 ಹರಕೆಗಳನ್ನ ತೀರಿಸ್ತೇ ಇರೋದು.
ಹ್ಞೂ
ಸೊ ಗುರು ಕರ್ಕಟಕ ರಾಶಿ 10ನೇ ಮನೆಯಲ್ಲಿರುವುದರಿಂದ ಅದು ಸ್ವಲ್ಪ ಸಮಸ್ಯೆಗಳು ಆಗ್ತಾ ಇದೆ ಅಂತ ಇದೆ.
ಜೂನ್ 1ರ ನಡುವೆ 11ನೇ ಮನೆಗೆ ಚಲಿಸುತ್ತಾನೆ. ಆಗ ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ, ಹಣ ಬರುತ್ತದೆ. ಅಂದ್ರೆ ದೇವರ ವಿಚಾರಗಳಲ್ಲಿ, ಧಾರ್ಮಿಕ ಅಂದ್ರೆ ದೇವರ ವಿಚಾರಗಳಲ್ಲಿ. ರಾಹು ವರ್ಷವಿಡೀ 9ನೇ ಮನೆಯಲ್ಲಿರುತ್ತಾನೆ. ಪ್ರಯಾಣ ಮಾಡಬಹುದಾದಂತಹ ಅವಕಾಶಗಳು ಬರಬಹುದು. ವರ್ಷದ ಆರಂಭದಲ್ಲಿ ಶುಕ್ರ ಮತ್ತು ಬುಧ 5ನೇ ಮನೆಯಲ್ಲಿ ಇರುತ್ತಾರೆ. ಪರಿಣಾಮವಾಗಿ ಕೆಲಸ, ಕಾರ್ಯ, ವ್ಯವಹಾರ ಹಗ್ಗ ಜಗ್ಗಾಟ ನಡೆಯುತ್ತಲೇ ಇರುತ್ತದೆ. ಸೂರ್ಯ ಮತ್ತು ಮಂಗಳ 8ನೇ ಮನೆಯಲ್ಲಿ ಶನಿ ಇರುವುದರಿಂದ ಆರೋಗ್ಯದ ಕಡೆಗೆ ಗಮನವಿರಲಿ. ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಜಾಗರೂಕರಾಗಿರಬೇಕು. ಜಾಣ್ಮೆಯಿಂದ ಬಗೆಹರಿಸಿ. ಏರಿಳಿತಗಳು ಕಂಡುಬರುತ್ತವೆ, ಆದರೂ ಎದೆಗುಂದದೆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಪತ್ನಿಯ ವ್ಯವಹಾರಗಳಲ್ಲಿ ಮೂಗು ತೂರಿಸುವುದು ಅವಳಿಗೆ ಕೋಪ ತರಿಸುತ್ತದೆ. ಇದನ್ನ ನಿಲ್ಲಿಸಿ. ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ತಲೆಕೆಡಿಸುತ್ತಾರೆ, ಜಾಗ್ರತೆ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಿದೆ. ಮನೆಯಲ್ಲಿ ಸ್ತ್ರೀ ಶಾಪ, ಸ್ತ್ರೀ ದೋಷವಿದೆ. ಆದ್ದರಿಂದ ಮನೆಯಲ್ಲಿ ಲಲಿತಾದೇವಿ ಪೂಜೆ ಮಾಡಿಸಬೇಕು. ರಾಹು, ಕೇತು ಶನಿಯ ವಕ್ರದೃಷ್ಟಿ ಹಾಗೂ ಬುಧನ ವಿರೋಧಿಯಾಗಿರುವುದರಿಂದ ಕಾರ್ಯಗಳು ಕೈತಪ್ಪುತ್ತಿವೆ. ಸ್ತ್ರೀ ಶಾಪದ ಪರಿಹಾರವಾಗಿ ಲಲಿತಾದೇವಿ ಪೂಜೆಯನ್ನ ಶಾಸ್ತ್ರೋಕ್ತವಾಗಿ ಮಾಡಿ. ಆರೋಗ್ಯ 5% ಇದೆ, ಸಂಪತ್ತು 30% ಇದೆ, ಪ್ರೀತಿಯ ವಿಷಯದಲ್ಲಿ 5, ವಿವಾಹಿತ ಜೀವನ 5. ಇದರಿಂದ ಹಣಕಾಸಿನ ದೈವಿಕ ಸಹಾಯವು ಖಂಡಿತವಾಗಿಯೂ ಅವುಗಳನ್ನು ಸರಿಪಡಿಸಬಹುದು. ಖಿನ್ನತೆ, ಒತ್ತಡ ಮುಂತಾದವುಗಳಿಂದ ಹೊರಬನ್ನಿ. ಮೇಲೆ ಒರಟರಂತೆ ಕಂಡರೂ ಒಳಗೆ ಅತಿ ಭಾವುಕತೆ, ಕಾಳಜಿ ಇರುವಂತಹ ವ್ಯಕ್ತಿ. ಅತಿ ಭಾವುಕ ಮತ್ತು ಅತಿಯಾಗಿ ಒಬ್ಬರನ್ನೊಬ್ಬರು ಹಚ್ಚಿಕೊಳ್ಳುವಂತಹ ವ್ಯಕ್ತಿ. ಕರ್ಕಾಟಕ ರಾಶಿಯವರ ವೈವಾಹಿಕ ಜೀವನದಲ್ಲಿ ಏರಿಳಿತಗಳಿರುತ್ತವೆ. ಮನೆಯಲ್ಲಿ ಕೆಲವು ವಿವಾದಗಳು ಇರುತ್ತವೆ. ದೇವಿ ಪೂಜೆ ಮಾಡಿಸಿ. ನಿಮ್ಮ ಸಂಗಾತಿಯೊಂದಿಗಿನ ಎಲ್ಲ ವಿಷಯಗಳನ್ನು ಮಾತುಕತೆಯ ಮೂಲಕ ಪರಿಹರಿಸಿಕೊಳ್ಳಿ. ಇಷ್ಟು ನಿಮ್ಮನೆಯವರು.
ಅದೇ ಭೂಮಿದೇನು ಅದೇನು ಆಯ್ತಾನೆ ಇಲ್ವಲ್ಲ ಸರ್, ಅದು ಅದ್ರದ್ದೇನು ಬರಲೇ ಇಲ್ಲ ಅದರಲ್ಲಿ.
4 ಸಾರಿ ರಿಪೀಟ್ ಆಗಿದೆ.
ಭೂಮಿದು ಏನು ಅದು ಪರಿಹಾರ ಆಗಲ್ವಾ?
ಹೌದು, ಪರಿಹಾರ ಇನ್ನು ಹಗ್ಗ ಜಗ್ಗಾಟ ಥರನೇ ಎಳಿತಾ ಇದೆ.
ಅದಕ್ಕೆ ಪರಿಹಾರ ಹೆಂಗ್ ಮಾಡೋದು?
ಅದಕ್ಕೆ ಪರಿಹಾರ, ಅದನ್ನು ನಿಮ್ಮ ಮನೆಯವ್ರಿಗೆ ಪರಿಹಾರ ಏನು ಹೇಳಿದ್ದಾರೆ ಅಂದರೆ, ಸೊ ಅವ್ರಿಗೆ ಸ್ತ್ರೀ ದೋಷ ಇದೆ, ಸ್ತ್ರೀ ಶಾಪ ಇದೆ.
ಇದೆ.
ಅದಕ್ಕೋಸ್ಕರ ಲಲಿತಾ ದೇವಿನ ಪೂಜೆನ ಮನೆಯಲ್ಲಿ ಮಾಡಿಸಿ. ಸೊ ಅದು ಮಂಗಳವಾರ, ಬುಧವಾರ, ಮಂಗಳವಾರ
ಲಲಿತಾದೇವಿ ಅಂದ್ರೆ ಲಕ್ಷ್ಮೀ ತಾನೆ?
ಲಕ್ಷ್ಮಿನೇ ಲಲಿತಾದೇವಿದು ಈ
ಮಂತ್ರ ಏನಾದರೂ ಹೇಳಿಸ್ಬೇಕಾ?
ಪೂಜೆನೆ ಮಾಡಬೇಕು.
ಪೂಜೆ ಮಾಡಬೇಕು.
ಮಂಗಳವಾರ ಶುಕ್ರವಾರ, ಮಂಗಳವಾರ ಶುಕ್ರವಾರ, ಮಂಗಳವಾರ ಶುಕ್ರವಾರ ಮೂರು ವಾರನಾದರೂ ಮಾಡಿಸ್ಬೇಕು, 5 ವಾರನಾದ್ರು ಮಾಡಿಸ್ಬೋದು, 9 ವಾರನಾದ್ರು ಮಾಡಿಸ್ಬೋದು, 12 ವಾರನಾದ್ರು ಮಾಡಿಸ್ಬೋದು.
ಹ್ಞೂ ಹ್ಞೂ
ಸೊ ಸ್ತ್ರೀ ದೋಷ, ಸ್ತ್ರೀ ಶಾಪ, ಸ್ತ್ರೀ ಹತ್ಯೆ, ಈ ದೋಷಗಳಿಂದನೂ ಕೂಡ ಈ ಥರದ ಸಮಸ್ಯೆಗಳು ಆಗ್ತಾ ಇರ್ತವೆ.
ಹ್ಞೂ
ಈಗ ನಿಮಗೆ 7.5 ಅಂದರೆ ಈ ಶನಿದು ತೊಂದರೆಗಳು ಹೇಗಿರ್ತದೋ,
ಅವರಿಗೆಲ್ಲ ಮನೆಯವ್ರಿಗೂ ಏನಾದರೂ ಪ್ರಾಬ್ಲಮ್ ಆಗುತ್ತಾ?
ಹಾಂ ಶೋ.
ಹ್ಞೂ
ಇವಾಗ ಈ ಫಿಂಗರ್ಗೆಲ್ಲೋ ನನಗೆ ಇವತ್ತು ಏಟ್ಕೊಳ್ತು ಅಂದರೆ ಬರೀ ಈ ಫಿಂಗರ್ಗೆ ಅಷ್ಟೇ ಅಂತ ಸುಮ್ಮನೆ ಇರೋದಿಲ್ಲ, ಇಡೀ ಹೋಲ್ ಬಾಡಿಗೆ ಅಪ್ಲೈ ಆಗ್ತದಲ್ವ ಪೇಯ್ನು.
ಹ್ಞೂ
ಹಾಗೆ
ಏನೋ ಸರ್, ನಮಗಂತೂ ಯಾವುದೂ ಆಯ್ತಲ್ಲ, ನಮಗೆ ಈ ಭೂಮಿ ವ್ಯವಹಾರನೇ ಆಯ್ತಾ ಇಲ್ಲ. ನಾನು ಭೂವರಾಶ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ಮಣ್ಣು ತಗೊಬಂದು ಪೂಜೆ ಮಾಡ್ತಾ ಇದ್ದೀನಿ ದೇವ್ರ ಫೋಟೋ ಹತ್ರ ಇಟ್ಟು. ಆಮೇಲೆ ವಾರ ಅಂತೂ ಮಾಡ್ತಾ ಇರ್ತೀನಿ, ಸೋಮವಾರ,
ಅವರಿಗೆಲ್ಲ ಇಡೀ ಫ್ಯಾಮಿಲಿಗೆ ಆಗುತ್ತಾ?
ನಂಬರ್ ಶೋ ಎಲ್ಲರಿಗೂ ಅಪ್ಲೈ ಆಗ್ತದೆ.
ಮಂಗಳವಾರ, ಶುಕ್ರವಾರ, ಶನಿವಾರ ಯಾವುದು
ಇವಾಗ ನಮ್ಮನೇಲೇ ನಾನೆಲ್ಲ ಓಪನ್ ಆಗಿ ಹೇಳ್ತೀನಿ, ಇವಾಗ ಆಕಾಶ ಸ್ವಲ್ಪ ದಾರಿ ತಪ್ಪಿರೋದಕ್ಕೆ ನಮ್ಗೆಲ್ಲರ ಮೇಲೆ ಅದು ಎಫೆಕ್ಟ್ ಆಗ್ತಾ ಇಲ್ವಾ?
ನೆಮ್ಮದಿ ಇರಲ್ಲ, ಟೆನ್ಷನ್ನು ಏನೇ ಆದರೂ.
ಇರುವುದಿಲ್ಲ, ಇರುವುದಿಲ್ಲ. ನೀವೆಷ್ಟೇ ಸಂಪಾದನೆ ಮಾಡಿ, ನೀವೇನೇ ಮಾಡಿ, ಆದರೂ ಎಲ್ಲೋ ಕಡೆ ಇವಾಗ ಯಾರಾದರೂ ಬಂದು ನಿಮಗೇನಾಗಿತ್ತು ಸರ್, ನಿಮ್ಮಂಥವ್ರ ಮನೆಯಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿರ್ಬೇಕಿತ್ತು, ಸೊ ಎಲ್ಲ ಇತ್ತು, ಅವ್ನು ಚೆನ್ನಾಗಿ ಓದ್ಬಿಟ್ಟು ಒಂದು ಜಾಬ್ ಅಂತ ಮಾಡ್ಕೊಂಡ್ಬಿಟ್ಟಿದ್ರೆ ನೀವು ಮಾಡಿಟ್ಟಿರೋದಕ್ಕೂ ಅವನಿಗೂ ಎಂಥ ಕಡೆ ಹುಡುಗಿ ತರ್ಬೋದಿತ್ತು, ಹೆಂಗಿರ್ಬೋದಿತ್ತು, ರಾಜನ್ ಥರ ಇರ್ಬೋದಿತ್ತು, ಅಲ್ಯಾಕೆ ಆ ಥರ ಸ್ಲಮ್ ಥರ ಅವನೇ ಅಂದಾಗ ಸೊ ಎಲ್ಲ ಕಡೆ ಒಂದು ಕಡೆ ಹರ್ಟ್ ಆಗ್ತದೆ.
ಹೌದು, ನಾವು ಈಗ ಹಂಗೆ ಅಂತೀವಿ. ಸಾರ್ಥಕ.
ಸೊ ನಾವು ಪೂರ್ತಿ ಆಧ್ಯಾತ್ಮದ ಕಡೆ ಬಂದಿದ್ದೀವಿ, ನಮ್ಗೆ ಯಾವುದ್ರ ಮೇಲೂ ಅಷ್ಟೊಂದು ಒಲವು ಸೆಂಟಿಮೆಂಟ್ ಇಲ್ಲ. ಯಾಕೆಂದ್ರೆ ನನಗೆ ಪಿನ್ ಟು ಪಿನ್ ಎಲ್ಲದೂ ಗೊತ್ತಾಗೋದ್ರಿಂದ, ಮುಂಚಿತವಾಗಿಯೇ ಅವನ ಹಿಸ್ಟ್ರಿ ನನಗೆ ಗೊತ್ತಿರೋದ್ರಿಂದ ನಾನು ಅದನ್ನು ಕಾಮಾಗಿ ತಗೊಂತೀನಿ. ಸೊ ಅವ್ರು ಮಾಡಿದ ಪ್ರಾರಬ್ಧಗಳು ಅಥವಾ ನಾವು ಮಾಡಿದ ಪ್ರಾರಬ್ಧಗಳಿಗೆ ಪ್ರಾಯಶ್ಚಿತವಾಗಿ ಆಗಿದೆ, ಅನುಭವಿಸ್ಕೊಳ್ಳಿ ಅಂತೇಳಿ.
ಆದ್ರೂ ನೀವು ಕಲವ್ರಿಗೆ ಪ್ರತಿ ಒಂದು ಬಿಡಿಸಿ ಬಿಡಿಸಿ ಹೇಳಿದ್ರಿ.
ಸೊ ಅದಕ್ಕೆ ಪರಿಹಾರಗಳು ಇದೆ.
ನೀವು ಕಲವ್ರಿಗೆ ಒಂದೊಂದು ಪಾಯಿಂಟು 10-10 ಗಂಟೆ ತಗೊಂಡಿದ್ದೀರಾ.
ಹಾ ಹೌದು.
ಕರೆಕ್ಟಾಗಿ ಡ್ಯೂಟಿ 5:30.